ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 8 trikonamitiya prastavane ಅನ್ನೋ ಪಾಠದ abyasa 8.2ರ ಒಂದನೇ ಲೆಕ್ಕವನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಅದರಲ್ಲಿ ಮೊದಲನೇದು ಈ ಕೆಳಗಿನವುಗಳನ್ನು ಕಂಡುಹಿಡಿಯಿರಿ ಅಂತ. ಅದರ ಒಂದನೇದು sin 60 cos 30 plus sin 30 cos 60 ಇದ್ರ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈಗ ನೀವು sin 60 cos 30 ಇದರ ಬೆಲೆಯನ್ನು ನೀವು ಏನು ಬಹೆಟ್ ಮಾಡಿದಿರಿ ಅಂತ ತಿಳ್ಕೊತೀನಿ. ಈ ಪಟ್ಟಿ ಇಲ್ಲಿ ಕೊಟ್ಟಿರ್ತೀರಿ ನೋಡಿ. ಈಗ sin 60 ಅಂತಂದರೆ ಏನು ಅಂತ ನೋಡಿ. sin 60 ಎಲ್ಲಿದೆ? ಇಲ್ಲಿದೆ ನೋಡಿ. sin 60 ಅಂತಂದ್ರೇನು? 3/2 ಅಂತ. ಹಾಗಾಗಿ ಅದನ್ನು ಬರೆಯೋಣ. 3/2 ಬ್ರಾಕೆಟ್ cos 30 ನೋಡಿ, ಕಾಸ್ ಇಲ್ಲಿದೆ, ಇದರ 30 ಎಲ್ಲಿದೆ? ಇಲ್ಲಿದೆ. ಸೊ ಹಾಗಾಗಿ ಇದು ಸಹ 3/2 ಬಂತು. ಸೊ ಹಾಗಾಗಿ √3/2, √3/2 plus sin 30. Sin 30 ಎಲ್ಲಿದೆ? ಇಲ್ಲಿ ಸೈನ್ ಇದೆ. 30 ಅಂತಂದರೆ ಎಷ್ಟು? 1/2, 1/2 ಇಂಟು ಅಥವಾ ಹಂಗೆ ಬರೆದು ನಡೆಯುತ್ತೆ. ನೆಕ್ಸ್ಟ್ ಕಾಸ್ 60, ಕಾಸ್ ಇಲ್ಲಿದೆ, 60 ಎಲ್ಲಿದೆ? ಇಲ್ಲಿದೆ. ಸೊ ಎಷ್ಟು? ಅದು ಸಹ 1/2. ಸೊ ಈಗ ಏನು ಮಾಡೋಣ? ಮಲ್ಟಿಪ್ಲೈ ಮಾಡೋಣ. √3 ಇಂಟು √3 ಮಾಡಿದ್ರೆ ರೂಟ್ ಕ್ಯಾನ್ಸಲ್ ಆಗಿ 3 ಉಳೀತು ನೋಡಿ. ಕೆಳಗೆ 2 2 4 ಆಯಿತು. ಪ್ಲಸ್ ಇಲ್ಲಿ ಮೇಲ್ಗಡೆ 1 1 1, ಕೆಳಗೆ 2 2 4. ಈಗ ಅಂಶ ಮತ್ತು ಛೇದ ಎರಡೂ ಕಡೆ 4 ಇರೋದ್ರಿಂದ 4ನ್ನು ಕೆಳಗಿಟ್ಕೋಬೋದು. ನೆಕ್ಸ್ಟ್ ಏನು ಉಳಿಯುತ್ತೆ? 3 ಪ್ಲಸ್ 1. ಸೊ 3 1 ಏನು 4, ಕೆಳಗೆ ಡಿವೈಡೆಡ್ ಬೈ 4. 4ನ್ನು 4ರಿಂದ ಭಾಗಿಸಿದಾಗ ಉತ್ತರ ಎಷ್ಟು ಬರುತ್ತೆ? 1 ಬರುತ್ತೆ. ಸೊ ಹಾಗಾಗಿ ಇದರ ಆನ್ಸರ್ ಎಷ್ಟು? 1. ಈಗ ಅದೇ ರೀತಿ ಎರಡನೇ ಲೆಕ್ಕ ಮಾಡೋಣ. 2 tan square 45 plus cos square 30 minus sine square 60 ಅಂತ ಇದೆ. ಇದಕ್ಕೂ ಅಷ್ಟೇ ಪಟ್ಟಿಯನ್ನು ಬರ್ಕೊಂಬಿಡೋಣ. ಫಸ್ಟ್ ಇಲ್ಲಿ ಎರಡಿದೆ, ಎರಡು ಬರ್ಕೊಳೋಣ. ಟ್ಯಾನ್ ಸ್ಕ್ವೇರ್ ನೋಡಿ, ಟ್ಯಾನ್ ಇಲ್ಲಿದೆ. ಟ್ಯಾನ್ ಎಷ್ಟಂತೆ? 45 ಅಂತೆ. 45 ಎಷ್ಟಿದೆ? 1. ಸೊ ಹಾಗಾಗಿ ನೋಡಿ 1 ಕರೆಕ್ಟಾಗಿ ಸ್ಕ್ವಯರ್ ಇರೋದ್ರಿಂದ ಏನು ಹಾಕೋಣ? ಸ್ಕ್ವಯರ್ ಹಾಕೋಣ. ಪ್ಲಸ್ ಕಾಸ್, ಕಾಸ್ ಎಲ್ಲಿದೆ ನೋಡಿ, ಇಲ್ಲಿದೆ. ಕಾಸ್ 30 ಅಂತೆ. ಕಾಸ್ 30 ಅಂತಂದ್ರೇನು? √3/2, √3/2 ಸ್ಕ್ವಯರ್ ಇರೋದ್ರಿಂದ ನೋಡಿ ಏನು ಹಾಕೋಣ? ಸ್ಕ್ವಯರ್ ಹಾಕೋಣ. ಕರೆಕ್ಟಾಗಿ ಮೈನಸ್ ಇದೆ, minus sine square, sine 60, sine 60 ಎಲ್ಲಿದೆ? ಇಲ್ಲಿದೆ ನೋಡಿ. ಸೊ ಹಾಗಾಗಿ √3/2 ಸ್ಕ್ವೇರ್ ಇರೋದ್ರಿಂದ ಸ್ಕ್ವೇರ್ ಹಾಕೋಣ. ಈಗ ನೋಡಿ 2 1 ಸ್ಕ್ವೇರ್ ಅಂದರೆ ಒಂದೇ. ಸೊ ಹಾಗಾಗಿ ಏನು ಬರುತ್ತೆ? ಒಂದೇ ಬರುತ್ತೆ. ಪ್ಲಸ್ ಇದು ಸ್ಕ್ವೇರ್ ಮಾಡಿದಾಗ ಏನಾಗುತ್ತೆ? ಇದು 3, ಇದು ಕೆಳಗೆ 4 ಆಗುತ್ತೆ. ಮೈನಸ್ ಇದು ನೋಡಿ ರೂಟ್ ಹೋಗ್ಬಿಡುತ್ತಲ್ಲಿ. ಸೊ ಹೋದಾಗ 3 ಆಗುತ್ತೆ, ಕೆಳಗೆ 4 ಆಗುತ್ತೆ. ಈಗ ನೋಡಿ 2 1 2. ಈಗ ನೋಡಿ ಇಲ್ಲಿ ಮತ್ತು ಇಲ್ಲಿ ಸೇಮ್ ಇದೆ, 3/4 3/4 ಇದೆ. ಮೈನಸ್ ಇರೋದ್ರಿಂದ ಏನಾಗುತ್ತೆ? ಇದು ಕ್ಯಾನ್ಸಲ್ ಆಗುತ್ತೆ. ಸೊ ಕ್ಯಾನ್ಸಲ್ ಆಗಿ ಏನು ಬರುತ್ತೆ? 0 ಬರುತ್ತೆ. ಸೊ ಹಾಗಾಗಿ ಇದರ ಆನ್ಸರ್ ಎಷ್ಟು? 2 ಪ್ಲಸ್ 0 ಕೂಡಿದ್ರೆ 2 ಬರುತ್ತೆ. ಸೊ ಹಾಗಾಗಿ ಇದರ ಉತ್ತರ 2 ಆಗುತ್ತೆ.
ಈಗ ಮೂರನೇ ಲೆಕ್ಕ ಮಾಡೋಣ. Cos 45 divided by secant 30 plus cosec 30 ಅಂಥೇಳಿ. ಸೊ ಪಟ್ಟಿ ಬರ್ಕೊಳ್ಳೋಣ. ಕಾಸ್ 45, ಕಾಸ್ ಎಲ್ಲಿದೆ? ಇಲ್ಲಿದೆ. 45 ಅಂತಂದ್ರೇನು? 1/√2. ಸೊ ನೋಡಿ ಇಲ್ಲಿ ಬರ್ಕೊಳ್ಳೋಣ, 1/√2 divided by secant 30. Sec ಎಲ್ಲಿದೆ ನೋಡಿ ಇಲ್ಲಿದೆ, 30 ಎಲ್ಲಿದೆ? ಇಲ್ಲಿದೆ. ಸೊ 2/√3 ಆಗತ್ತೆ, ಅದನ್ನು ಬರ್ಕೊಳ್ಳೋಣ. ಪ್ಲಸ್ ಇಲ್ಲಿದೆ, ಪ್ಲಸ್ ಕೊಸೆಕ್ 30, ಕೊಸೆಕ್ ಎಲ್ಲಿದೆ? ಇಲ್ಲಿದೆ, 30 ಎಲ್ಲಿದೆ? ಇಲ್ಲಿದೆ, ಪ್ಲಸ್ 2. ಸೊ ಹಂಗಾಗಿ ಪ್ಲಸ್ 2 ಆಯ್ತು. ಇಲ್ಲಿ ಕೆಳಗೇನೂ ಇಲ್ಲ ಅಂದರೆ ಛೇದ 1 ಅಂತ. ಸೊ ಹಾಗಾಗಿ ನಾವೇನು ಮಾಡೋಣ, ಈಗ ಮೇಲ್ಗಡೆ ಇರ್ತಕ್ಕಂಥ ಅಂಶವನ್ನು ಬರ್ಕೊಳ್ಳೋಣ. ಛೇದ ಏನಿದೆ ನೋಡಿ ಇಲ್ಲಿ ಕೆಳಗೆ, ಇಲ್ಲಿ 2 √3 ಮತ್ತು 1, ಅದರ ಲಾಸ ಏನಾಗುತ್ತೆ? √3 ಆಗುತ್ತೆ. ಈಗ ನಾವು ಏನು ಮಾಡ್ಬೋದು? ಹೊರೆ ಗುಣಾಕಾರ ಮಾಡ್ಬೋದು. ಸೊ ಈ ರೀತಿ ಅಲ್ಲಿಗೆ ಇದು 2 ಬರುತ್ತೆ, ಇಲ್ಲಿ 2 1 2 ಪ್ಲಸ್ 2 √3 ಉಳೀತು, ಹೌದಾ? 2 √3. ಈಗ ನೋಡಿ 1 √2 ಡಿವೈಡೆಡ್ ಬೈ, ನೋಡಿ ಇಲ್ಲಿ ಇದನ್ನು ಹೇಗೆ ಮಾಡ್ಬೋದು? ಇದನ್ನು ಆ್ಯಸ್ it is ಹಾಗೆ ಇಟ್ಕೋಬೇಕಾಗತ್ತೆ ನಾವು, ಹೌದಾ? ಇದನ್ನು ಆ್ಯಸ್ it is ಹಾಗೆ ಇಟ್ಕೋಬೇಕಾಗತ್ತೆ. ಈಗ ನಾವೇನು ಮಾಡ್ಬೋದು, ಇದು ಅಂಶ ಅಂತ ಕರೆದ್ರೆ, ಹೌದಾ, ಇದು ಛೇದ, ಇದು ಕಂಪ್ಲೀಟಾಗಿ ಇದು ಛೇದ, ನೆನ್ಪಿಟ್ಕೊಳ್ಳಿ, ಇದು ಕಂಪ್ಲೀಟಾಗಿ ಛೇದ, ನಿಮಗೆ ಗೊತ್ತಾಗಲಿ ಅಂತ ಹಾಕ್ತಾಯಿದ್ದೀನಿ. ಅದಕ್ಕೆ ನಾನೇನು ಮಾಡೋಣ, ಭಾಗಾಕಾರ ಹಾಕೋಣ ನಾವು. ಇದನ್ನು ಡಿವೈಡೆಡ್ ಬೈ ಅಂತ ಮಾಡಿಬಿಟ್ಟು ಇಲ್ಲೇನಿದೆ ಆ್ಯಸ್ it is ಬರೆಯೋಣ, 2 ಪ್ಲಸ್ 2 √3 ಡಿವೈಡೆಡ್ ಬೈ √3. ಇದು ಬರ್ದಿದ್ದು ಗೊತ್ತಾಯಿತು ಅಂದ್ಕೊಂಡಿದ್ದೀನಿ ನಾನು ನಿಮಗೆ. ಈಗ ನೋಡಿ ಇಲ್ಲಿ ಏನಿದೆ, 1 ಬೈ √2, ಇದನ್ನು ಆ್ಯಸ್ it is ಹಂಗೆ ಬರ್ಕೊಂಡಿದ್ದೀನಿ. ಈಗ ಈ ಭಾಗಾಕಾರ ಚಿಹ್ನೆ ಇರೋದನ್ನು ನಾನು ಏನು ಮಾಡ್ತೀನಿ, ಗುಣಾಕಾರ ಚಿಹ್ನೆ ಮಾಡ್ತೀನಿ. ಆಗ ಗುಣಾಕಾರ ಚಿಹ್ನೆ ಇದ್ದಾಗ ಏನಾಗುತ್ತೆ, ಇದು ಅಂಶ ಇರೋದು ಛೇದಕ್ಕೆ ಹೋಗುತ್ತೆ, ಛೇದ ಇರೋದು ಅಂಶಕ್ಕೆ ಬರುತ್ತೆ. ಸೊ ಅಲ್ಲಿಗೆ √3 ಡಿವೈಡೆಡ್ ಬೈ 2 ಪ್ಲಸ್ 2 √3 ಆಯ್ತು ಇದು ನೋಡಿ. ಸೊ ಈಗ ಉಳಿದಿರ್ತಕ್ಕಂಥದ್ದು ಈ ಕಡೆ ಮಾಡ್ತೀನಿ ನಾನು. ಈಗ ನಾವೇನು ಮಾಡಬೇಕು ಅಂತಂದರೆ ಇಲ್ಲಿ ನೋಡಿ ಗುಣಿಸಿ ಇಟ್ಬಿಡೋಣ, ಇದನ್ನು ಗುಣಿಸಿ ಇಟ್ಬಿಡೋಣ. ಆಗ ಏನಾಯಿತು, √3. ಈಗ ನೋಡಿ 2ರಿಂದ ನಾನು ಇದನ್ನು ಗುಣಿಸಿದ್ರೆ 2 √2 ಆಗುತ್ತೆ, ಪ್ಲಸ್ ಇದು 2 ಆ್ಯಸ್ it is ಹಂಗೆ ಇರುತ್ತೆ, ನೆನ್ಪಿಟ್ಕೊಳ್ಳಿ. ಇಲ್ಲಿ √3 √2 ಇರೋದ್ರಿಂದ ಏನಾಯಿತು, √6 ಆಗತ್ತೆ, ಅದು 2 3 6, ಹೌದಾ? ನೋಡಿ ಈಗ 2 √2 ಪ್ಲಸ್ 2 √6 ಬಂತಿದು. ಇದು ಛೇದವನ್ನು ಅಕರಣೀಕರಿಸ್ಬೇಕು ನಾವು. ಅಂದರೆ ಇದು ಏನಿದೆಯೋ ಇದು ಆ್ಯಸ್ it is ಬರ್ಕೋಬೇಕು, ಆದರೆ ಇಲ್ಲಿ ಚಿಹ್ನೆ ಮಾತ್ರ ಬದಲಾಯಿಸಬೇಕು. ಸೊ ಹಾಗಾಗಿ ನೋಡಿ ಇಲ್ಲಿ ಬರೀತೀನಿ ಹೆಂಗೆ, √3 2 √2 ಪ್ಲಸ್ ಇದು ಆ್ಯಸ್ it is ಬರ್ಕೊಳ್ತೀನಿ 2 √6 into ಇದರ ಅಕರಣೀಕಾರಕ ಏನಪ್ಪ ಅಂತಂದರೆ ಆ್ಯಸ್ it is ಬರ್ಕೊಳೋಣ, ಬರ್ಕೊಂಡು ಅದರ ಚಿಹ್ನೆ ಮಾತ್ರ ಇಲ್ಲಿ ಮಧ್ಯೆ ಏನಿದೆ ಪ್ಲಸ್ ಇದೆ, ಮೈನಸ್ ಹಾಕೋಣ. ಯಾಕೆ ಹಿಂಗೆ ಹಾಕಬೇಕು ಇಲ್ಲಿ ಗೊತ್ತಾಗತ್ತೆ ನೋಡ್ರಿ, ಹೇಳ್ತೀನಿ ನಾನು.
ಮೈನಸ್ ಒಂದು ಕಡೆ ಕೂಡಬೇಕು ಅಂದರೆ ಗುಣಿಸ್ಬೇಕು, ಒಂದು ಕಡೆ ಭಾಗಿಸ್ಬೇಕು. ಈಗ ನೋಡಿ ಇದನ್ನು ರೂಟ್ 3 ಮತ್ತು ರೂಟ್ 2 ಇದೆ. ಸೊ 2 ಫಸ್ಟ್ ಇಲ್ಲಿ ಆ್ಯಸ್ it is ಬರ್ಕೊಳ್ಳೋಣ. 2 3 6, root 6 minus ಇಲ್ಲಿ 2 ಹೊರಗಡೆ ಇರೋದ್ರಿಂದ ಎರಗಡೆ ನೋಡಿ 3 ಇಲ್ಲಿ 6 ಮತ್ತು 3 ಇದೆ. ಸೊ ಗುಣಿಸಿದ್ರೆ ಏನಾಗುತ್ತೆ, 6 3 18 ಆಗುತ್ತೆ, ಕರೆಕ್ಟಾ? ಈಗ ಇಲ್ಲಿ ನೋಡಿ, ಇಲ್ಲಿ ಏನಿದೆ ಎ ಪ್ಲಸ್ ಬಿ, ಹೌದಾ? ಈ ಸೂತ್ರ ಇದೆ ನೋಡಿ, ಇಲ್ಲಿ ಎ ಮೈನಸ್ ಬಿ. ಸೊ ಇದೇನಾಗುತ್ತೆ ಹೇಳ್ರಿ, ಎ ಈ ಕಡೆ ಬರೀತೀನಿ ನೋಡ್ರಿ, A plus B into A minus B ಏನಾಗುತ್ತೆ, ಒಂದು ಸೂತ್ರ A square minus B square ಬಂದ್ಬಿಡುತ್ತೆ. ಸೊ ಅದೇ ರೀತಿ ಇಲ್ಲಿ ನಾವೇನು ಬರಿಬೋದು, ಇದನ್ನು 2 root 2 whole square minus 2 root 6 whole square ಅಂತ ಬರ್ಕೋಬೋದು. ಸೊ ಇನ್ನು ಉಳಿದಿರ್ತಕ್ಕಂಥದ್ದನ್ನು ನಾನು ಮುಂದಿನ ಪೇಜಲ್ಲಿ ಮಾಡ್ತೀನಿ ನೋಡಿ. ಹಿಂದಿನ ಪೇಜಿಂದ ಮಾಡ್ತಾ ಹೋಗೋದಾದರೆ ಮೇಲೆ ಛೇದದಲ್ಲಿ ಅಂದರೆ ಇಲ್ಲೇನಿದೆ ಅಂಶದಲ್ಲಿರ್ತಕ್ಕಂಥದ್ದನ್ನು ಆ್ಯಸ್ it is ಬರ್ಕೊಳ್ಳೋಣ. ಈಗ ಛೇದದಲ್ಲಿರ್ತಕ್ಕಂಥದ್ದು ನೋಡಿ, ಇದನ್ನು ಸ್ಕ್ವಯರ್ ಮಾಡ್ಬೇಕು ನಾವು. 2 2 4 ಆಗುತ್ತೆ ಇದು, ಕರೆಕ್ಟಾ? 4 ಇಂಟು ಸ್ಕ್ವಯರು ಮತ್ತು ಸ್ಕ್ವಯರ್ ರೂಟ್ ಹೋಗುತ್ತೆ, ಅಲ್ಲಿಗೆ 2 ಮಾತ್ರ ಉಳ್ಕೊಳ್ಳುತ್ತೆ. ಮೈನಸ್ ಸೇಮ್ ಇದನ್ನು 2ನ್ನು ಸ್ಕ್ವಯರ್ ಮಾಡಿದಾಗ 4 ಆಗುತ್ತೆ, ಇಲ್ಲಿ ಸ್ಕ್ವಯರು ಸ್ಕ್ವಯರ್ ರೂಟ್ ಹೋಗುತ್ತೆ, ಇದು 6 ಹಿಂಗೆ ಉಳ್ಕೊಳ್ಳುತ್ತೆ. ಈಗ 2 root 6 minus 2 root 18 divided by ನೋಡಿ 4 2 8, ಕರೆಕ್ಟಾ? ಮೈನಸ್ ಇಲ್ಲಿ 4 6 24, 4 6 24. ಈಗ ಮುಂದಿನ ಸ್ಟೆಪ್ಪು 2 ರೂಟ್ 6 ಮೈನಸ್ 2 ರೂಟ್ 18. ನೋಡಿರಿ 24ರಲ್ಲಿ 8ನ್ನು ಕಳೆದ್ರೆ ಎಷ್ಟಾಗುತ್ತೆ, 16 ಆಗುತ್ತೆ. ಚಿಹ್ನೆ ಏನಿದೆ ಇಲ್ಲಿ 24 ಪಕ್ಕ ಮೈನಸ್ ಇದೆ, ಸೊ ಹಾಗಾಗಿ ಮೈನಸ್ 16 ಆಯಿತು. ಏನಾಯಿತು, ಮೈನಸ್ 16 ಆಯಿತು. ಈಗ ನೋಡಿ ಇಲ್ಲಿ ಮೈನಸ್ ಇರೋದ್ರಿಂದ ನಾವೇನು ಮಾಡ್ಕೊಳ್ಳೋಣ, ಎರಡೂ ಕಡೆ ಮೈನಸನ್ನು ಕಾಮನ್ ತೊಗೊಂಬಿಡೋಣ. ಎರಡೂ ಕಡೆ ಮೈನಸನ್ನು ಕಾಮನ್ ತೊಗೊಳೋಣ. ನೋಡಿ ನಾನು ಹಿಂಗೆ ಹೆಂಗೆ ಬರ್ಕೊಳ್ತೀನಿ ನೋಡಿ, ಈಗ ಇದನ್ನು ಹಿಂಗೆ ಬರ್ಕೊಳ್ತೀನಿ. ಯಾಕೆ ನೋಡಿ ನಿಮಗೆ 2, ಇದು ಫಸ್ಟ್ ಇದನ್ನು ಬರ್ಕೊಳ್ತೀನಿ, 2 ರೂಟ್ 18 ಪ್ಲಸ್ 2 ರೂಟ್ 6 ಡಿವೈಡೆಡ್ ಬೈ ಮೈನಸ್ 16 ಅಂತ ಬರ್ಕೊಳ್ತೀನಿ. ಸೊ ಈಗೇನಾಗುತ್ತೆ ನೋಡಿ, ಇವೆರಡರಲ್ಲೂ ಏನಿದೆ ಕಾಮನು, ಇದರಲ್ಲಿ ಮತ್ತು ಇದರಲ್ಲಿ ಏನು ಕಾಮನ್ ಇದೆ, 2 ಕಾಮನ್ ಇದೆ. ಸೊ ಹಾಗಾಗಿ ನಾವೇನು ಮಾಡೋಣ, ಎರಡನ್ನು ಕಾಮನ್ ತಗೊಳ್ಳೋಣ. ಎಂಥ ಎರಡನ್ನು ಕಾಮನ್ ತೆಗೆದುಕೊಳ್ಳೋಣ ಅಂತಂದರೆ ಮೈನಸ್ ಎರಡನ್ನು ಕಾಮನ್ ತೊಗೊಂಬಿಡೋಣ. ಏನು ಮಾಡೋಣ, ಮೈನಸ್ ಎರಡನ್ನು ಕಾಮನ್ ತೊಗೊಂಬಿಡೋಣ. ಸೊ ಮೈನಸ್ ಎರಡನ್ನು ಇಲ್ಲಿ ಕಾಮನ್ ತೊಗೊಳ್ತೀನಿ. ಸೊ ತಗೊಂಡಾಗ ಏನು ಉಳೀತು, ಇಲ್ಲಿ ರೂಟ್ 18 ಉಳೀತು. ಇಲ್ಲಿ ನೋಡಿ ಮೈನಸ್ ತಗೊಂಡಾಗ ಪ್ಲಸ್ ಅಂತಂದರೆ ಏನು, ಹೆಂಗೆ ಬರುತ್ತೆ ಹೇಳ್ರಿ, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತಲ್ವಾ? ಅಂದರೆ ಇಲ್ಲಿ ಪ್ಲಸ್ಸಲ್ಲಿ 2 ಮೈನಸ್ ಇದ್ದಾವೆ, ಇದನ್ನು ನಾನು ಒಂದು ಹೊರಗಡೆ ತಗೊಂಡಾಗ ಇನ್ನೇನು ಉಳೀತು, ಇನ್ನೊಂದು ಮೈನಸ್ ಉಳೀತು. ಆಗ 2 ಹೊರಗಡೆ ಬಂದಿರೋದ್ರಿಂದ ಹಾಗಾಗಿ 2 ಹಾಕೋ ಅವಶ್ಯಕತೆ ಇಲ್ಲ. ರೂಟ್ 6 ಡಿವೈಡೆಡ್ ಬೈ ಇದು ಈ ಕಡೆ ನೋಡಿ, ಕ್ಲಿಯರ್ ಆಯಿತು. ಈಗ ಇಲ್ಲಿ ಮೈನಸ್ 16 ಏನಿದೆ, ಮೈನಸ್ 16 ಆ್ಯಸ್ it is ಬರ್ಕೊಳ್ಳೋಣ. ಈಗ ನೋಡಿರಿ, ಎರಡೂ ಕಡೆ ಮೈನಸ್ ಮೈನಸ್ ಇದೆ, ಕ್ಯಾನ್ಸಲ್ ಮಾಡೋಣ. ಕ್ಯಾನ್ಸಲ್ ಮಾಡಿದಾಗ ಏನಾಯಿತು? ಎರಡರಿಂದ ಮತ್ತೆ ಮಾಡೋಣ, ಎರಡೊಂದಲೇ ಎರಡು ಎಂಟ್ಲೆ. ಸೊ ಅಲ್ಲಿಗೆ ಉತ್ತರ ಏನು ಬರುತ್ತೆ ನೋಡಿ, ರೂಟ್ 18 ಮೈನಸ್ ರೂಟ್ 6 ಡಿವೈಡೆಡ್ ಬೈ 8 ಇದರ ಉತ್ತರ ಆಗಿದೆ. ನಾಲ್ಕನೇ ಲೆಕ್ಕ, sine 30 plus tan 45 minus cosec 60 divided by secant 30 plus cos 60 plus cot 45 ಅಂತ ಇದೆ. ಈಗ ಟೇಬಲನ್ನು ಬರ್ಕೊಳ್ಳೋಣ. ಈಗ ಸೈನ್ 30 ಅಂತ ಇದೆ. ಸೊ ಸೈನ್ 30 ಅಂತಂದರೆ ಸೈನ್ 30 ಏನು 1/2 plus tan 45, tan 45 ಅಂತಂದರೆ ಎಷ್ಟು? 1. ಸೊ ಹಂಗಾಗಿ 1 ಮೈನಸ್ ಕೊಸೆಕ್ 60, ಕೊಸೆಕ್ 60 ಎಲ್ಲಿದೆ? ಸೊ ಇಲ್ಲಿದೆ, 2/√3 ಇದೆ. ಸೊ ಈಗ ನಾವೇನು ಮಾಡೋಣ, ಡಿವೈಡೆಡ್ ಬೈ ಸೀಕೆನ್, ನೋಡಿ ಸೀಕೆನ್ 30, 30 ಎಲ್ಲಿದೆ? ಇಲ್ಲಿದೆ, 2/√3. ನೆಕ್ಸ್ಟ್ ಪ್ಲಸ್ ಇದೆ, ಪ್ಲಸ್ ಕಾಸ್ 60, ಕಾಸ್ ಎಲ್ಲಿದೆ? ಇಲ್ಲಿದೆ. ಕಾಸ್ 60 ಅಂತಂದ್ರೇನು? 1/2. ಸೊ ಹಂಗಾಗಿ 1/2 plus cot 45, cot ಎಲ್ಲಿದೆ? ಇಲ್ಲಿದೆ. 45 ಅಂತಂದರೆ ಎಲ್ಲಿದೆ? ಇಲ್ಲಿದೆ, 1. ಸೊ 1. ಸೊ ಈಗ ಇದರ ಭಿನ್ನರಾಶಿ ರೂಪದಲ್ಲಿ ನಾವು ಫಸ್ಟು ಮಾಡ್ಕೊಳ್ತಾ ಹೋಗೋಣ. ಸೊ ಈಗ ಇಲ್ಲೇನಿಲ್ಲ ಅಂತಂದರೆ ಒಂದಿದೆ. ಸೊ ಲಾಸ ತೆಗೆದುಕೊಂಡ್ರೆ 2 ಮತ್ತು ರೂಟ್ 3ಕ್ಕೆ ಲಾಸ 2 ರೂಟ್ 3 ಆಗುತ್ತೆ. ಕರೆಕ್ಟಾಗಿ ಫಸ್ಟ್ ಮೇಗಳ್ದು ಮಾಡ್ತಾ ಹೋಗೋಣ. ಸೊ ಇಲ್ಲಿ 2 ಕಾಮನ್ ಇರೋದ್ರಿಂದ ಏನು ಉಳೀತು ಇಲ್ಲಿ? ರೂಟ್ 3 ಉಳೀತು, ಹೌದಾ? ಪ್ಲಸ್ ಈಗ ಒಂದಿರೋದ್ರಿಂದ ಡೈರೆಕ್ಟ್ ಇದರಿಂದ ನಾವು ಗುಣಿಸಿದಾಗ 2 ರೂಟ್ 3 ಇಲ್ಲಿ ಉಳಿಯುತ್ತೆ. ನೆಕ್ಸ್ಟ್ ಮೈನಸ್ ರೂಟ್ 3 ಇದೆ. ಸೊ ಇಲ್ಲಿ ರೂಟ್ 3 ಇದೆ. ಸೊ ಅಲ್ಲಿ ರೂಟ್ 3 ರೂಟ್ 3 ಕ್ಯಾನ್ಸಲ್ ಆಗಿ 2 ಎರಡಲೇ 4, ಯಾಕಂದರೆ ಇಲ್ಲಿ 2 ಉಳೀತು, ಇನ್ನು ಮೇಲ್ಗಡೆ 2 ಇದೆ, 2 ಎರಡಲೇ 4, ಮೈನಸ್ 4 ಆಯಿತು. ಈಗ ಈ ಕಡೆ ಇನ್ನೊಂದು ಛೇದ ಇದೆಯಲ್ಲ, ಅದರದ್ದು ಮಾಡೋಣ. ಅದ್ರದ್ದು ಅಷ್ಟೇ ನೋಡಿ, 2 ರೂಟ್ 3 ಸೇಮ್ ಬರುತ್ತೆ ಲಾಸಹ. ಈಗ ಇಲ್ಲಿ ರೂಟ್ 3 ಇರೋದ್ರಿಂದ ಇಲ್ಲಿ 2 ಇರೋದ್ರಿಂದ ಮೇಲ್ಗಡೆ 2 ಎರಡಲೇ 4 ಆಗತ್ತೆ, ಹೌದಾ? ಪ್ಲಸ್ ಇಲ್ಲಿ 2 ಇದೆ. ಸೊ 2 ಇದ್ದರೆ 2 2 ಕ್ಯಾನ್ಸಲ್ ಆಗುತ್ತೆ, ರೂಟ್ 3 ಉಳೀತು, ರೂಟ್ 3. ಇಲ್ಲಿ ಒಂದಿರೋದ್ರಿಂದ ಪ್ಲಸ್ 2 ರೂಟ್ 3 ಆ್ಯಸ್ it is ಬರುತ್ತೆ. ಈಗ ಮುಂದಿನ ಸ್ಟೆಪ್ ಏನಂದರೆ ನೋಡಿ, ಛೇದ 2 ರೂಟ್ 3 ಇದೆ, ಇಲ್ಲೂ ಛೇದ 2 ರೂಟ್ 3 ಇದೆ, ಕ್ಯಾನ್ಸಲ್ ಆಗಿಬಿಡ್ತು. ಕ್ಯಾನ್ಸಲ್ ಆಗಿ ಏನುಳಿತು? ರೂಟ್ 3 ಪ್ಲಸ್ 2 ರೂಟ್ 3 ಮೈನಸ್ 4 divided by 4 plus root 3 plus 2 root 3 ಇಷ್ಟು ಉಳೀತು.
ಈಗ ಏನಾದರೂ ಸಿಂಪ್ಲಿಫೈ ಮಾಡೋಕ್ಕೆ ಸಾಧ್ಯನಾ ಅದನ್ನು ಮಾಡ್ತಾ ಹೋಗೋಣ. ಇಲ್ಲಿ ನೋಡಿ, ಇಲ್ಲಿ ರೂಟ್ 3 ಇದೆ, ಇಲ್ಲಿ 2 ರೂಟ್ 3 ಇದೆ. ಸೊ ಎಷ್ಟಾಯಿತು? 3 ರೂಟ್ 3 ಆಯಿತು. ಏನಾಯಿತು? 3 ರೂಟ್ 3 ಆಯಿತು. ಮೈನಸ್ 4 ಡಿವೈಡೆಡ್ ಬೈ ಇಲ್ಲಿ ರೂಟ್ 3 ಇದೆ, ಇಲ್ಲಿ 2 ರೂಟ್ 3 ಇದೆ. ಸೊ ಅಲ್ಲಿಗೆ ಏನಾಯಿತು? ಇದು 4 ಇಲ್ಲೇ ಉಳ್ಕೊಳ್ಳುತ್ತೆ, ಪ್ಲಸ್ ಇದು ಅಷ್ಟೇ 3 ರೂಟ್ 3 ಆಯಿತು. ಏನಾಯಿತು? 3 ರೂಟ್ 3 ಆಯಿತು. ಈಗ ಇದನ್ನು ಇನ್ನೂ ಸ್ವಲ್ಪ ಸಿಂಪ್ಲಿಫೈ ಆಗಿ ಬರೆಯೋದಾದರೆ 3 ರೂಟ್ 3 ಮೈನಸ್ 4, ಇದನ್ನು ಫಸ್ಟ್ ಈ ಕಡೆ ಬರ್ಕೊಳ್ತೀನಿ, 3 ರೂಟ್ 3 ಪ್ಲಸ್ 4. ಈಗ ಉಳಿದಿರ್ತಕ್ಕಂಥದ್ದನ್ನು ಮುಂದಿನ ಪೇಜಲ್ಲಿ ಮಾಡೋಣ. ನೋಡಿ, ಈಗ ಛೇದವನ್ನು ಅಕರಣೀಕರಿಸೋದಾದರೆ ಇಲ್ಲಿ ಏನಿದೆ ಆ್ಯಸ್ it is ಬರ್ಕೊಂಡು ಇಲ್ಲಿ ಚಿಹ್ನೆ ಮಾತ್ರ ಬದಲಾಯಿಸ್ಬಿಡೋಣ. ಸೊ ಬದಲಾಯಿಸಿದಾಗ ಏನಾಗುತ್ತೆ ನೋಡಿ, ಈಗ 3 ರೂಟ್ 3 ಮೈನಸ್ 4, ಫಸ್ಟ್ ಇದನ್ನು ಆ್ಯಸ್ it is ಬರ್ಕೊಳ್ಳೋಣ. ಇಲ್ಲಿ 3 ರೂಟ್ 3 ಪ್ಲಸ್ 4 8. ಈಗ ನೋಡಿ 3 ರೂಟ್ 3 ಇಲ್ಲೇನಿದೆ ಛೇದ, ಇದನ್ನು ಆ್ಯಸ್ it is ಬರ್ಕೊಂಡು ಅದರ ಚಿಹ್ನೆ ಮಾತ್ರ ಬದಲಾಯಿಸೋದು, ಒಂದು ಸರಿ ಗುಣಿಸೋದು, ಒಂದು ಸರಿ ಬಾಗ್ಸೋದು, ಈ ರೀತಿ ಮಾಡೋಣ. ಸೊ ಈಗೇನಾಗತ್ತೆ ನೋಡಿ, ಇಲ್ಲಿ ಆ್ಯಸ್ it is ಇದೆ, ಇಲ್ಲೂ ಸಹ ಆ್ಯಸ್ it is ಇದೆ, ಇಲ್ಲಿ ಆ್ಯಸ್ it is ಇದೆ, ಅದರ ಚಿಹ್ನೆ ಮಾತ್ರ ಬದಲಾಗಿದೆ. ಅಂದರೆ ನಿಮಗೆ ಗೊತ್ತಿರಬೇಕು ಏನು, A plus B into A minus B ಏನಾಗತ್ತೆ? A square minus B square ಆಗುತ್ತೆ. ನೆಕ್ಸ್ಟ್ ಅದೇ ರೀತಿ A plus B whole square, ಯಾವುದು A minus B whole square ತಗೋ, A minus B whole square ತೊಗೊಂಡ್ರೆ A square plus B square minus 2AB, ಹೌದಾ? ಸೊ ಇದು ಬರುತ್ತೆ. ಈಗ ನೋಡಿ ಆ್ಯಸ್ it is ಏನು ಮಾಡ್ಬೋದು ನಾವು, 3 ರೂಟ್ 3 ಮೈನಸ್ 4 ಹೋಲ್ ಸ್ಕ್ವೇರ್ ಆಗುತ್ತೆ. ಯಾಕೆ ಇಲ್ಲೂ ಕಾಮನ್ ಇಲ್ಲೂ ಕಾಮನ್ ಇರೋದ್ರಿಂದ ಸೊ ಈ ರೀತಿ ಬಂದ್ಬಿಡುತ್ತೆ. ಡಿವೈಡೆಡ್ ಬೈ ಕೆಳಗೆ ನೋಡಿ ಇಲ್ಲಿ ಇಲ್ಲಿ ಕಾಮನ್ ಇದೆ, ಇಲ್ಲಿ ಮೈನಸ್ ಅಂದರೆ ಈ ಮೊದಲನೇ ಸೂತ್ರದ ಪ್ರಕಾರ ಬರುತ್ತೆ. ಅಲ್ಲಿಗೆ 3 ರೂಟ್ 3 ಹೋಲ್ ಸ್ಕ್ವೇರ್ ಮೈನಸ್ 4 whole square. So ಈಗ ನೋಡಿ, ಈಗ ನಾವೇನು ಮಾಡೋಣ, ಇದನ್ನು ಎರಡನೇ ಸೂತ್ರದ ರೀತಿ ಬಿಡಿಸೋದಾದರೆ ಎ ಸ್ಕ್ವೇರ್ ಅಂದರೆ 3 root 3 whole square plus B square, B square ಅಂದರೆ 4 ಸ್ಕ್ವೇರ್ ಮೈನಸ್ 2 ಎ, ಎ ಅಂತಂದರೆ ಎ ಜಾಗದಲ್ಲೇನಿದೆ 3 ರೂಟ್ 3 ಇಂಟು ಬಿ, ಬಿ ಅಂದರೆ ಏನಿದೆ 4 ಇದೆ. ಸೊ ಕೆಳಗೆ ಡಿವೈಡೆಡ್ ಬೈ ಇದನ್ನು ನೋಡಿ 3 ಸ್ಕ್ವೇರ್ ಮಾಡಿದಾಗ ಏನಾಗುತ್ತೆ 9 ಆಯಿತು. ಇಲ್ಲಿ ಸ್ಕ್ವೇರು ಮತ್ತು ಸ್ಕ್ವೇರ್ ರೂಟು ಕ್ಯಾನ್ಸಲ್ ಆಗಿ ಏನು ಉಳೀತು, 3 ಉಳ್ಕೊಳ್ತು. ಇಲ್ಲಿ ಮೈನಸ್ 4 4 16. ಸೊ ಈಗ ಇಲ್ಲಿ ನೋಡಿ ಮೇಲೆ 3 3 ಸ್ಕ್ವೇರ್ ಮಾಡಿದಾಗ ಇದು 9 ಆಯಿತು, ರೂಟ್ ರೂಟ್ ಕ್ಯಾನ್ಸಲ್ ಆಗಿ ಇಲ್ಲಿ ಮೇಲೆ 3 ಮಾತ್ರ ಉಳೀತು. ಪ್ಲಸ್ 4 ಸ್ಕ್ವೇರ್ ಅಂದರೆ ಎಷ್ಟು 16 ಮೈನಸ್ ಇಲ್ಲಿ ನೋಡಿ ಇಲ್ಲಿ 2 3 6, ಕರೆಕ್ಟಾಗಿ 2 3 6, 6 4 24, 24 ರೂಟ್ 3 ಡಿವೈಡೆಡ್ ಬೈ ಕೆಳಗೆ ನೋಡಿ 9 3 27 ಮೈನಸ್ 16. ಈಗ ಇದನ್ನು ಸಿಂಪ್ಲಿಫೈ ಮಾಡೋಣ, 9 3 27 ಪ್ಲಸ್ 16 ಮೈನಸ್ 24 ರೂಟ್ 3. ಕೆಳಗಡೆ 27ರಲ್ಲಿ 16ನ್ನು ಕಳೆದ್ರೆ ಎಷ್ಟು ಬರುತ್ತೆ? 11 ಬರುತ್ತೆ. ಈಗ ಕೊನೆಯದಾಗಿ 27 ಮತ್ತು 11 ಎರಡನ್ನು ನಾವು ಏನು ಮಾಡೋಣ, ಕೂಡೋಣ. 27 11 ಕೂಡಿದ್ರೆ ಎಷ್ಟು ಬರುತ್ತೆ? 43 ಮೈನಸ್ 24 ರೂಟ್ 3 ಡಿವೈಡೆಡ್ ಬೈ 11 ಇದರ ಉತ್ತರ ಆಗುತ್ತೆ. ಐದನೇ ಲೆಕ್ಕ, 5 ಕಾಸ್ ಸ್ಕ್ವೇರ್ 60 ಪ್ಲಸ್ 4 secant square 30 minus tan square 45 divided by sine square 30 plus cos square 30 ಅಂತ. ಈಗ ಟೇಬಲನ್ನು ಬರ್ಕೊಳೋಣ. ಈಗ 5 ಕಾಸ್ ಸ್ಕ್ವೇರ್ 60 ಅಂತಂದರೆ 5, ಕಾಸ್ 60 ಅಂತಂದರೆ ಎಲ್ಲಿದೆ ನೋಡಿ, ಇದು ಕಾಸ್ 60 ಅಂತಂದರೆ ಎಲ್ಲಿದೆ? 1/2, 1/2 ಸ್ಕ್ವೇರ್ ಇರೋದ್ರಿಂದ ನಾವೇನು ಮಾಡೋಣ, ಸ್ಕ್ವೇರ್ ಹಾಕೋಣ. ಪ್ಲಸ್ ನಾಲ್ಕಿದೆ, ನಾಲ್ಕು ಬರ್ಕೊಳ್ಳೋಣ. ಸೀಕೆನ್ ಸ್ಕ್ವೇರ್, ಸೀಕೆನ್ 30, 30 ಕೊಟ್ಟಿದ್ದಾರೆ. ಸೊ ಹಂಗಾಗಿ 2 ಬೈ ರೂಟ್ 3 ಸ್ಕ್ವೇರ್ ಇರೋದ್ರಿಂದ ಏನು ಹಾಕೋಣ, ಸ್ಕ್ವೇರ್ ಹಾಕೋಣ. Minus tan square 45, tan 45 ಅಂತಂದರೆ 1, ಸ್ಕ್ವೇರ್ ಇರೋದ್ರಿಂದ ನಾವೇನು ಮಾಡೋಣ, ಒಂದು ಸ್ಕ್ವೇರ್ ಹಾಕೋಣ. ಡಿವೈಡೆಡ್ ಬೈ ಸೈನ್ 30, ಸೈನ್ ಎಲ್ಲಿದೆ, ಇಲ್ಲಿದೆ. 30 ಅಂತಂದರೆ 1/2 ಸ್ಕ್ವೇರ್ ಇರೋದ್ರಿಂದ ನೋಡಿ ಏನು ಹಾಕೋಣ, ಸ್ಕ್ವೇರ್ ಹಾಕೋಣ. ಪ್ಲಸ್ ಕಾಸ್ 30 ಕೇಳಿದ್ದಾರೆ. ಸೊ ಹಂಗಾಗಿ √3/2 ಸ್ಕ್ವೇರ್ ಇರೋದ್ರಿಂದ ನೋಡಿ ಸ್ಕ್ವೇರ್ ಹಾಕೋಣ. ಸೊ ಈಗ ಉಳಿದಿರ್ತಕ್ಕಂಥದ್ದನ್ನು ಮಾಡ್ತಾ ಹೋಗೋಣ. 5 ನೋಡಿ, 1/2 ಹೋಲ್ ಸ್ಕ್ವೇರ್ ಅಂತಂದರೆ ಏನಾಗುತ್ತೆ, 1/4 ಆಗುತ್ತೆ. ಕರೆಕ್ಟಾ? 1/4 ಆಗುತ್ತೆ. ಪ್ಲಸ್ ಇಲ್ಲಿ 4, ಇಲ್ಲೂ ಅಷ್ಟೇ ಸ್ಕ್ವೇರ್ ಸ್ಕ್ವೇರ್ 2 ಸ್ಕ್ವೇರ್ ಆಗುತ್ತೆ, 2 ಸ್ಕ್ವೇರ್ 4 ಆಗುತ್ತೆ. ಅಲ್ಲಿಗೆ ನೋಡಿ ಸ್ಕ್ವೇರು ಮತ್ತು ಸ್ಕ್ವೇರ್ ರೂಟ್ ಹೋದಾಗ ಇಲ್ಲಿ ಉಳಿಯಿತು, 3 ಉಳಿತು. ಮೈನಸ್ 1 ಡಿವೈಡೆಡ್ ಬೈ ಇಲ್ಲಿ ಅಷ್ಟೇ 1/2 ಹೋಲ್ ಸ್ಕ್ವೇರ್ ಅಂತಂದರೆ 4 ಆಗುತ್ತೆ. ಕರೆಕ್ಟಾ? ಪ್ಲಸ್ ಇಲ್ಲಿ ಸ್ಕ್ವಯರು ಸ್ಕ್ವೇರ್ ರೂಟು ಕ್ಯಾನ್ಸಲ್ ಆಗಿ ಏನು ಉಳಿತು, 3 ಉಳಿತು. ಕೆಳಗಡೆ 2 2 2 ಸ್ಕ್ವೇರ್ ಅಂತಂದರೆ 4. ಸೊ ಈಗ ಉಳಿದಿರ್ತಕ್ಕಂಥದ್ದನ್ನು ಗುಣಿಸೋಣ. ನೋಡಿ, ಐದ ಒಂದಲೇ ಐದು ಬೈ ನಾಲ್ಕು, ಇಲ್ಲಿ ನಾಲ್ಕು ನಾಲ್ಕಲೆ 16, ಕೆಳಗಡೆ 3 ಉಳಿತು, ಮೈನಸ್ 1. ನೋಡಿ ಇದನ್ನು ಈ ಕಡೆ ಮಾಡ್ತೀನಿ ನಾನು. ಈಗ ಐದ ಒಂದಲೇ ಐದು ಬೈ ನಾಲ್ಕು ಪ್ಲಸ್ ನೋಡಿ ನಾಲ್ಕು ನಾಲ್ಕಲೆ 16 ಬೈ ಮೂರು ಮೈನಸ್ 1. ಇಲ್ಲಿ ಕೆಳಗೆ ನೋಡಿ ಆ್ಯಸ್ it is ಇದೆ. ಸೊ ಹಂಗಾಗಿ ಇಲ್ಲಿ ನಾವೇನು ಮಾಡೋಣ, ನೋಡಿ ಮೇಲ್ಗಡೆ ಇಲ್ಲಿ 1 ಪ್ಲಸ್ 3 ಇದೆ. ಸೊ ಹಂಗಾಗಿ 1 ಪ್ಲಸ್ 3 ಏನಾಗುತ್ತೆ, 4 ಆಗುತ್ತೆ, ಬೈ 4. ಕರೆಕ್ಟಾಗಿ ಮಾಡ್ಬೋದಾ? ಈಗ is equal to, ಈಗ ನೋಡಿ 4 4 ಕ್ಯಾನ್ಸಲ್ ಆಗಿ ಏನು ಉಳಿತು, 1 ಉಳಿತು. ಸೊ ಹಾಗಾಗಿ ಈಗ ಇಲ್ಲೇನಿಲ್ಲ ಅಂತಂದರೆ 1. ಈಗ 4 ಮತ್ತು 3ರ ಲಾಸ ಎಷ್ಟಾಗುತ್ತೆ, 12 ಆಗುತ್ತೆ. ಸೊ 12ನ್ನು ಇಲ್ಲಿ ಇಟ್ಕೊಳ್ತೀನಿ. ಸೊ ಇಲ್ಲಿ 4 ಇರೋದ್ರಿಂದ ಏನಾಗುತ್ತೆ? 4 ಮೂರಲೇ ಬರುತ್ತೆ, ಅಂದರೆ 3 ಬರುತ್ತೆ. ಹಂಗೆ 3 ಇಂಟು 5, 5 ಮೂರಲೇ 15, ಪ್ಲಸ್ ಇಲ್ಲಿ 3 ಇರೋದ್ರಿಂದ 3ರಿಂದ 12ನ್ನು ಭಾಗಿಸಿದ್ರೆ 4 ಬಂತು ಅಲ್ವಾ? ಈಗ ಎಷ್ಟು ಉಳೀತು? 4 ಉಳೀತು. 16 ನಾಲ್ಕಲೆ ಎಷ್ಟಾಗತ್ತೆ? 16 ನಾಲ್ಕಲೆ 64 ಆಯಿತು. 16 ನಾಲ್ಕಲೆ 64. ನೆಕ್ಸ್ಟ್ ಇಲ್ಲಿ ಮೈನಸ್ ಏನು ಉಳೀತು? ಒಂದಿರೋದ್ರಿಂದ, ಹೌದಾ? ಇಲ್ಲಿ 12 ಇರೋದ್ರಿಂದ ಡೈರೆಕ್ಟ್ 12 ಬರ್ಕೊಳ್ಳೋಣ. ಸೊ ಕೆಳಗೆ ಒಂದಿದೆ, ಸೊ ಹಂಗಾಗಿ ಅದರ ವ್ಯಾಲ್ಯೂ ಏನಿಲ್ಲ. ಈಗ ಇದು ಈ ಲೆಕ್ಕನ ನಾನು ಮುಂದಿನ ಪೇಜಿಗೆ ತಗೊಂಡು ಹೋಗ್ತೀನಿ. ಈಗ ನೋಡಿ, 15 16 64ನ್ನು ಕೂಡಿದ್ರೆ 5 4 9 ಆಯಿತು. ಸೊ 1 6 7 79 ಆಯಿತು. ಮೈನಸ್ 12 ಡಿವೈಡೆಡ್ ಬೈ 12. ಈಗ ಒಂದು ಕೆಳಗಿರೋದ್ರಿಂದ ನಾವು ಅದನ್ನು ಬಿಟ್ಬಿಡೋಣ. ಈಗ 79ರಲ್ಲಿ 12 ಹೋದರೆ, ಅಲ್ಲಿಗೆ 9ರಲ್ಲಿ 2 ಹೋದರೆ ಎಷ್ಟಾಗುತ್ತೆ? 7 ಆಗುತ್ತೆ. ಸೊ 7ರಲ್ಲಿ 1 ಹೋದರೆ 6 ಆಗುತ್ತೆ. 67 ಬಂತು, ಕೆಳಗೆ 12 ಬಂತು. 12ರಿಂದ 67 ಬಾಗ್ಸೋಕ್ಕಾಗಲ್ಲ. ಸೊ ಇಲ್ಲಿಗೆ ಇದಿಷ್ಟೇ ಉತ್ತರ, 67/12.